ಇನ್ನ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಬೀಳ್ತಾ ಇದೆ ಪ್ರಭಾವಿ ರಾಜಕಾರಣಿಗಳಿಂದ, darshan ಅವ್ರನ್ನ ಸೇವ್ ಮಾಡಬೇಕು ಅಂತ ಆರೋಪ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ಈಗ ಪ್ರಭಾವ ವ್ಯಕ್ತಿಗಳು, ಲೈಕ್ ಪ್ರಭಾವ ವ್ಯಕ್ತಿಗಳು ಯಾರಾಗ್ತಾರೆ? ಈಗ ರಾಜಕೀಯದವರೇ ಪ್ರಭಾವ ವ್ಯಕ್ತಿಗಳು. ಅವ್ರು ಮಾಡಿದ್ರೆ ಇದು ವೆರಿ ಡಿಫಿಕಲ್ಟ್ ಮೇಡಮ್. ಯಾಕಂದರೆ ಈಗ ಅವ್ರು ಏನೇನೋ ಮಾಡಬೇಕು, ಪ್ರಭಾವ ವ್ಯಕ್ತಿಗಳು ಮಾಡಬೇಕು ಅಂತ ಹೇಳಿದ್ರೆ ಈಗ ಜೈಲಿಗೆ ಹೋಗ್ತಾರೆ, ಅಲ್ಲಿ ಕೂಡ್ತಾರೆ, ಮಾಡ್ತಾರೆ, ಅವರು ಎಲ್ಲ ಡಿಸ್ಕಷನ್ ಮಾಡ್ತಾರೆ, ಇನ್ಕ್ಲೂಡಿಂಗ್ darshan ಗಿರ್ಶನ್ ಎಲ್ಲ ಅವ್ರಿಗೆ ಹೋಗ್ಬೋದು, ಕೋರ್ಟಲ್ಲಿ ಜೈಲಲ್ಲಿ ಹೋಗ್ಬೋದು, ಜೈಲಿಗೆ ಇನ್ಫ್ಲೂಯೆನ್ಸ್ ಮಾಡಿದ ಒಳಗಡೆ. ಬಟ್ ಏನೇ ಮಾಡಿದ್ರೆ ಅಂದ್ರೆ they cannot tamper the case, because IO ಇದಾನಲ್ಲ, IO will be deputed inside the jail. Inside the jail IOಗೆ IO ಕಳಿಸಿರ್ತಾನೆ, and he will be watching. ಏನೇ ಇವ್ರು ಬಂದಾಗ ಇವ್ರು ಏನೇನು ಮಾತಾಡಿದ್ರು ಅದೆಲ್ಲ ರೆಕಾರ್ಡಿಂಗ್ ಆಗುತ್ತೆ. ಅಲ್ಲಿ ಮೊದಲೇ ನಾವು ಇದರಲ್ಲಿ this is a sensational case ಅಂತ ಹೇಳಿದ್ದೆ. IO ಏನು ಮಾಡ್ತಾನೆ, ಲೈಕ್ the commissioner, ಅವರೊಂದು ಲೆಟ್ರ್ ಕೊಟ್ಟಿರ್ತಾರೆ ಯಾರಿಗೆ, ಜೈಲ್ ಸೂಪರ್ಟೆಂಟ್ಗೆ, ಇವರು ಬಂದು ಇಂಥವ್ರು ಯಾರನ್ನ ಬಂದು ಇದು ಮಾಡಿದ್ರೆ ಅವ್ರದ್ದು ಸ್ಟೇಟ್ಮೆಂಟ್ ಎಲ್ಲ ರೆಕಾರ್ಡ್ ಮಾಡಬೇಕು, ಯಾರನ್ನೋದು ನಮಗೆ ಇಂಟಿಮೇಷನ್ ಕೊಡಿ ಅಂತ ಹೇಳಿದ್ದೆ. ಆಗ ಅವರು ಇಂಟಿಮೇಷನ್ ಕೊಡ್ತಾರೆ, ಕೊಟ್ಟಿದ್ದೆ ನಾವು ಫಾಲೋ ಮಾಡ್ತಾಯಿದ್ದಾವೆ. It's not a joke
ಇನ್ನ cabinet ಅಲ್ಲೂ ಕೂಡ ಈ ವಿಚಾರ ಸದ್ದು ಸುದ್ದಿ ಮಾಡುತ್ತೆ ಸರ್. ನಿಮ್ಗೆ ಗೊತ್ತಿರ್ಬೋದು, ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ತಾರೆ ತುಂಬಾ ಕ್ರೌರತ್ವವನ್ನ ಮೆರೆದಿದ್ದಾರೆ darshan ಅವರು, ಹಾಗೆ ಒತ್ತಡ ಬೀಳ್ತಾ ಇದೆ, ಯಾರು ಕೂಡ ಈ ರೀತಿಯಾಗಿ ಒತ್ತಡ ಹಾಕಬೇಡಿ ರಾಜ್ಯ ಸರ್ಕಾರದ ಮೇಲೆ ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು. ಈ ಬಗ್ಗೆ ಹೇಳೋದು
ಮೇಡಮ್. ಈಗ ನಮ್ಮ honourable chief minister mister Siddaramaiah ಅವರು ಇವತ್ತು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹೌದಪ್ಪ, ಓ ಇದು ಬಹಳ ಇದೆ, ಇದರಲ್ಲಿದೆ ಅಂತ ಹೇಳಿದೆ ಹೇಳ್ತಾರೆ. ಅದು ಯಾಕೆ? And he will become the one of the witnesses. The IO ಅವನು ಗಟ್ಟಿಯಾಗಿತ್ತು ಅಂತ ಹೇಳಿದ್ರೆ CM you will be made as the witnesses, witness number so and so ಆಗ್ತೀರಾ ಸರ್ ನೀವು ಟಿವಿಯಲ್ಲಿ ಕೊಟ್ಟಿದ್ದಾರೆ, ಟಿವಿದು ಎಲ್ಲ ಇದು ಮಾಡ್ಕೊಂಡಿದ್ದೆ, ಅವ್ರದ್ದು ಕೊಟ್ಬಿಟ್ರೆ it goes still against darshan. ಹೌದಪ್ಪ, ಇಷ್ಟು ಜೋರಾಗಿ ಅವನು ಹೊಡೆದಿದ್ದಾನೆ, ಇಷ್ಟು ಜೋರಾಗಿ ಗಾಯ ಮಾಡಿದಾನಲ್ಲ ಅಂತ ಹೇಳಿದ್ದೆ. He will take the cognizance and he will become this thing witness before the court. ಈಗಲೇ ಮಾಡಬೇಕಾಗಿತ್ತು, I don't know, because ಭಯ ಪಡ್ತಾ ಇದ್ದಾರೆ ಅಂದ್ರೆ CMಗೆ ನಾವು ಹೆಂಗೆ ಹಿಂಗೆ ಮಾಡೋಣ ಅಂತೇಳಿ. CMಗೆ CM ಆಗಲಿ, ಅವ್ರು ಯಾರಾಗಲಿ, ಪ್ರೆಸಿಡೆಂಟ್ ಆಗಲಿ, ಅವರು it should be treated as a witness. Witness ನಾವು ಹಾಕ್ತೀವಿ ಸರ್ ನಿಮಗೆ, ನೀವು ಬಂದು ಕೋರ್ಟಲ್ಲಿ ಹೇಳಬೇಕು. ಯಾಕಂದರೆ some police officer went to chief minister and showed this thing, ಯಾವುದು ಫೋಟೋಸ್ ಎಲ್ಲ. ಆಗ CM mister Siddaramaiah ಅವ್ರೇನು ಮಾಡಿದ್ರು, ಓಹ್ ಹೀಗಿದೆಯಾ ಹಾಗಿದೆಯಾ ಅಂತ ಹೇಳಿದ್ರು. I don't want to interfere to such extent it he becomes witness under section 161 CrPCನಲ್ಲಿ ಮಾಡಿದ್ದೆ. ಅವನು the IO can issue a notice to him.